ಹಾಯ್, ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ಇವತ್ತು ಡೇ 3 ಆಫ್ ಫಿಟ್ನೆಸ್ ಚಾಲೆಂಜ್ದು, ಸೊ 60 ಡೇ weight loss ಚಾಲೆಂಜ್ದು ಡೇ 3 ಇವತ್ತು. ಸೊ ಬೆಳಗ್ಗೆನೇ ಎದ್ದಿದ್ದೀನಿ. ಇವಾಗ ಫಸ್ಟ್ ವೆಯ್ಟ್ನ ಚೆಕ್ ಮಾಡಿಕೊಂಡು ಆಮೇಲೆ ಕಿಚನ್ಗೆ ಹೋಗಿ ಸೊ ನಮ್ಮ ದಿನನಿತ್ಯದ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣವೇ ವೆಯ್ಟ್ನ ಚೆಕ್ ಮಾಡ್ಕೊಳ್ಳೋಣ. ಸೊ ತೋರಿಸ್ಬೇಡ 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 ತೋರಿಸ್ಬೇಡ. ಸೊ ನಾನು ವೆಯ್ಟ್ನ ವೀಕ್ಲಿ ಒನ್ ಟೈಮ್ನ ರಿವೀಲ್ ಮಾಡ್ತೀನಿ. ಸೊ ಎವ್ರಿ ಡೇ ಏನಂತ ಮ್ಯಾಸಿವ್ ಚೇಂಜ್ ಆಗಿರಲ್ಲ, ಹಾಗಾಗಿ ವೀಕ್ಲಿ ಒನ್ ಟೈಮು ವೆಯ್ಟ್ನ ರಿವ್ಯೂ ಮಾಡ್ತೀನಿ. ಬಟ್ ನಾನು ನನ್ನ ರೆಫರೆನ್ಸ್ಗೋಸ್ಕರ ಡೈಲಿ ಚೆಕ್ ಮಾಡ್ಕೊತಾ ಇರ್ತೀನಿ. ವೆಯ್ಟ್ ಚೆಕ್ ಮಾಡ್ಕೊಳ್ಳೋದ್ರಿಂದ ಏನಂದರೆ, ಏನಾದರೂ ಮಿಸ್ಟೇಕ್ ಮಾಡ್ತಾ ಇದ್ದೀವಾ, ಸೊ ಏನೇನು ಕಂಟ್ರೋಲ್ ಮಾಡಬೇಕಾಗತ್ತೆ ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಹಾಗಾಗಿ ನಾನು ನನ್ನ ಫಿಟ್ನೆಸ್ ಜರ್ನಿಯಲ್ಲಿ ಡೈಲಿ ವೆಯ್ಟ್ನ ಚೆಕ್ ಮಾಡ್ಕೊತಾ ಇರ್ತೀನಿ. ಸೊ ಬನ್ನಿ, ಇಲ್ಲಿ ನನ್ನ ಕಿಚನ್ ಹೇಗಿದೆ ನೋಡಿ. ಇಲ್ಲಿ ನಿನ್ನೆ ಒಂದಷ್ಟು ಸೊ ನೋಡಿ ನನ್ನ ಕಿಚನ್ ಹೇಗಿದೆ ಅಂತ. ನಿನ್ನೆ ಒಂದಷ್ಟು ಪಾತ್ರೆಗಳಿದ್ದು, ನೈಟು ಎಲ್ಲ ಪಾತ್ರೆಗಳನ್ನ ತೊಳೆದ್ಬಿಟ್ಟು ಸೊ ಮಲ್ಕೊಂಡಿದ್ದು. ಸೊ ಇಷ್ಟು ಪಾತ್ರೆ ಎಲ್ಲ ಇವಾಗ ಎತ್ತಿಡಬೇಕು. ಎತ್ತಿಡೋಕ್ಕಿಂತ ಮುಂಚೆ ಒಂದು ಲೋಟ ಬಿಸಿ ನೀರು ಮಾಡ್ಕೊಂಡು ಕುಡಿಯೋಣ. ಸೊ ಇವತ್ತು ನಾನು ಮೆಂತ್ಯ ವಾಟರ್ನ ಕುಡಿತಾ ಇಲ್ಲ, ಇವತ್ತು ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಆಮೇಲೆ ನಾನು ಬಿಟ್ಬಿಟ್ಟು ಒಂದು Detox ಡ್ರಿಂಕ್ನ ತೊಗೊತೀನಿ. Detox drink ರೆಸಿಪಿನ ಶೇರ್ ಮಾಡ್ತೀನಿ. ಹಾಗಾಗಿ ಇವಾಗ ನಾನು ಮೆಂತ್ಯ ವಾಟರ್ನ ಕುಡಿತಾ ಇಲ್ಲ. ಸೊ ಎರಡು ಹೆವಿ ಆಗುತ್ತೆ. ಸೊ ಆಲ್ಮೋಸ್ಟ್ ಎರಡು ಒಂದೇ ಕೆಲಸ ಮಾಡುತ್ತೆ. ಹಾಗಾಗಿ ಇವತ್ತು ನಾನು Detox ಡ್ರಿಂಕ್ನ ತೊಗೊತಾ ಇದ್ದೀನಿ. ನಮ್ಮ ಮನೇಲಿ ನೋಡಿ, ಇಲ್ಲಿ ನನ್ನ ಮಗ ಎಲ್ಲೋ ಲೈಟರ್ನ ಎತ್ಕೋಗಿ ಹಾಕ್ಬಿಟ್ಟವನೆ, ಎಲ್ಲ ಹಾಕ್ಬಿಟ್ಟವನೆ ಅಂತ ಗೊತ್ತಿಲ್ಲ. ಅದಕ್ಕೇನೆ ಬೆಂಕಿಪಟ್ಟಣ ಯೂಸ್ ಮಾಡ್ತಾ ಇದ್ದೀನಿ. ಬೆಂಕಿಪಟ್ಟಣನ ಸ್ಟವ್ ಹತ್ರ ಯೂಸ್ ಮಾಡೋದು not safe. So ಇವಾಗ ಎಮರ್ಜೆನ್ಸಿಗೋಸ್ಕರ ಬೆಂಕಿಪಟ್ಟಣನ ಯೂಸ್ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿ ಸಿಂಕ್ ಹತ್ರ ಇದನ್ನು ನೀರು ಆನ್ ಮಾಡಿಬಿಟ್ಟು ತೆಗೆದಾಕ್ತೀನಿ. ವಾಟರ್ ಮೆಲನ್, ನನ್ನ ಮಗನಿಗೊಬ್ಬನಿಗೆ ಎದ್ದ ತಕ್ಷಣನೇ ವಾಟರ್ ಮೆಲನ್ನು, ಆಮೇಲೆ ಓರಿಯೋ ಬಿಸ್ಕೆಟು. ಹಿಂದಿನ ನೈಟ್ ಏನೇನು ನೋಡಿರ್ತಾನೆ, ಹಂಗೆಲ್ಲ ಮಾಡಬಾರ್ದು.
ನೀನು
ಹ್ಞೂ ಹೌದಾ? ನೋಡ್, ನಾನು ಏನು ಕೊಡಲ್ಲ ನಿನ್ಗಲ್ವಾ? ಹ್ಞೂ ಹ್ಞೂ
ಹಂಗೆ ಮಾತ್ರ ಬಿಸ್ಕೆಟ್.
ಬಿಡು, ನಿನ್ನ ಯಾರ್ಕ ಓರಿಯೋ ಬಿಸ್ಕೆಟ್, ವಾಟರ್ ಮೆಲನ್ ಎಲ್ಲ ಕೊಡೋರ್ಗೆ ಕೊಟ್ಬಿಡ್ಲಾ? ಹಾಂ ಹ್ಞೂ ಬೇಡ, ನಿಂಗೆ ಚಡ್ಡಿ ಹಾಕಿಲ್ಲ, ಚಡ್ಡಿ ಹಾಕಿಲ್ಲ.
ಅಮ್ಮ ನೀರು.
ನಮ್ಮನೆ ಏನಾದ್ರು ದೋಸೆ ಇಟ್ಟಿದ್ರೆ ದೋಸೆ ಹಿಟ್ಟು ಮುಗಿಯೋವರೆಗೂ ನಮ್ಮ ಮಕ್ಕಳಿಗೆ ದೋಸೆನೇ ಬೇಕು, ಬೇರೆ ಏನೂ ಹೋಗೋದಿಲ್ಲ. ಬೆಳಗ್ಗೆ ದೋಸೆ, ಮಧ್ಯಾಹ್ನ ದೋಸೆ, ಮತ್ತೆ ರಾತ್ರಿಗೆ ದೋಸೆ. ನಮ್ಮ ಮುದ್ದೆ ತಿನ್ನಲ್ಲ, ಮತ್ತೆ ಬಾಸು ಮತ್ತೆ ಕ್ಯೂಟಿ ಇಬ್ರಿಗೂ ದೋಸೆ ಅಂದ್ರೆ ಸಖತ್ ಇಷ್ಟ. ಸೊ ಹಾಗಾಗಿ 3 ಟೈಮ್ ದೋಸೆ ಇರಬೇಕು. ಇವಾಗ ನಿನ್ನೆ ದೋಸೆ ಮಾಡಿದ್ದೆ ಟೊಮೆಟೊ ಚಟ್ನಿ ಜೊತೆ, ಇವತ್ತು ದೋಸೆ ಮಾಡಿದ್ದೀನಿ ಕಾಯಿ ಚಟ್ನಿ ಜೊತೆ. Happy cutie?
Happy so much. ನಾಳೆನೂ ದೋಸೆ ಮಾಡುವ.
ಹಾ ಹೌದು, ಒಂದ್ 10 ಕೆಜಿ ರುಬ್ಬಿಸ್ಬಿಟ್ಟು ಇಟ್ಕೊಂಡ್ಬಿಟ್ಟು ವರ್ಷ ದೋಸೆನೆ ಮಾಡ್ಕೊಳ್ಳೋದು, ತಿಂಗಳೆಲ್ಲ ಫುಲ್ ದೋಸೆನೆ. ಸೊ ಇವಾಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಾಯಿತು. ಬನ್ನಿ ಇವಾಗ ಒಂದು Detox drink ಮಾಡ್ಕೊಂಡು ಕುಡಿಯೋಣ. ಆವಾಗಲೇ ಹೇಳಿದ್ನಲ್ವ ನಾನು Detox drink ಇವತ್ತು ತೋರಿಸ್ತೀನಿ ಅಂತ. ಬನ್ನಿ ಹೇಗೆ ಮಾಡ್ಕೊಳ್ಳೋದು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ತೋರಿಸ್ತೀನಿ. ನಾನು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನಾನು 2 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಒಂದು ಕಡ್ಡಿ, ಒಂದು ಫುಲ್ಲು ಗೊನೆಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಫ್ರೆಶ್ ಪುದೀನ ಸೊಪ್ಪು. ಹಾಗೆಯೇ ಮೆಣಸು ಕೂಡ ತೊಗೊಂಡಿದ್ದೀನಿ. ಮೆಣಸು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನನಗೆ ಕೋಲ್ಡ್ ಬೇಗ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಮೆಣಸನ್ನ ಆ್ಯಡ್ ಮಾಡ್ಕೋತೀನಿ. ಸೊ ನಿಮಗೆ ನಾರ್ಮಲ್ ಬಾಡಿ ಆಗಿದ್ದರೆ ಸೊ ನೀವು ಮೆಣಸೇನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇದ್ರ ಜೊತೆಗೆ ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ಕೊತೀನಿ ಅಷ್ಟೇ. ಹೀಗೆ ಸೊ ಬೆಟ್ಟದ ನೆಲ್ಲಿಕಾಯಿನ ಹಾಕೋಣ. ಈ ಥರ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಸ್ವಲ್ಪ ಫಸ್ಟ್ ನಾನು ಬೆಟ್ಟದ ನೆಲ್ಲಿಕಾಯಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಫ್ರೆಶ್ ತೊಳೆದಿರೋ ಕರಿಬೇವು, ಹಾಗೆ ಪುದೀನ, ಹಾಗೆಯೇ ಪೆಪ್ಪರ್ ಪೌಡರ್, ಸೊ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂಥರ ಕುಡಿಯೋಕ್ಕೆ ಹುಳಿ ಹುಳಿ ಆಗಿರುತ್ತೆ. ಸೊ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ, ಪೆಪ್ಪರ್ ಹಾಕ್ಕೊಂಡ್ರೆ ಸೊ ಬ್ಯಾಲೆನ್ಸ್ ಆಗುತ್ತೆ ಟೇಸ್ಟ್ ಅಂತ. ಸೊ ಬನ್ನಿ ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ.
ಸೊ ಇವಾಗ ನಮ್ಮ ಜ್ಯೂಸ್ ರೆಡಿ ಆಯಿತು. ನಾನಿಲ್ಲಿ ಸೋರ್ಸ್ಕೊಂಡು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಾಗೆ ಬೇಕಾದರೂ ಕುಡಿಬೋದು. ಸೊ ನಾನು ಸ್ವಲ್ಪ ಅದು ಎಲ್ಲ ಕುಡಿಯೋಕೆ ಇಷ್ಟ ಆಗಲ್ಲ, ಹಾಗಾಗಿ ಈ ಥರ ಫುಲ್ ಎಲ್ಲನೂ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ನನ್ನ ಜ್ಯೂಸ್ ಅಂತ. ಸೊ ಇದು ಹೇರ್ ಫಾಲಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆಯೇ ವೆಯ್ಟ್ ಲಾಸಿಗೂ ಕೂಡ ಹೆಲ್ಪ್ ಆಗುತ್ತೆ, ಬಾಡಿನ detox ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಜ್ಯೂಸು. ಇದು ಏನು ನಾನು ರುಬ್ಕೊಂಡಿದ್ದೆ ನೋಡಿ, ಇದನ್ನು ನಾನು ಇವಾಗ ಹೇರ್ ಪ್ಯಾಕಿಗೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ಳೋದಕ್ಕಾಗುತ್ತೆ. ಸೊ ಇದನ್ನು ಒಣಗಿಸ್ಬಿಟ್ಟು ಹಾಗೆ ಇಟ್ಕೊಳ್ಳೋಣ. ಸೊ ಹೇರ್ ಪ್ಯಾಕಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಜಾಸ್ತಿ ಇದರಲ್ಲಿ ಕರಿಬೇವು ಹಾಗೆಯೇ ಅಂದರೆ ಮೆಣಸು ಸ್ವಲ್ಪ ಸ್ವಲ್ಪ ಇರುತ್ತೆ, ಅದೆಲ್ಲ ಆಲ್ಮೋಸ್ಟ್ ಇದಾಗಿರುತ್ತೇನೆ. ಸೊ ಇಲ್ಲಿ ನಮಗೆ ಏನು ಸಿಪ್ಪೆ ಥರ ಸಿಕ್ಕಿದೆ, ಇದು ಆಲ್ಮೋಸ್ಟ್ ಇದೆ ಏನು ಬೆಟ್ಟದ ನೆಲ್ಲಿಕಾಯಿ ಹಾಗೇನೆ ಕರಿಬೇವು. ಸೊ ಇದೆಲ್ಲ ಹೇರ್ಗೂ ಕೂಡ ಒಳ್ಳೆಯದು. ಹಾಗಾಗಿ ಇದನ್ನು ಒಣಗಿಸ್ಕೊಂಡು ಹೇರ್ ಪ್ಯಾಕಿಗೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನು ಸಪ್ರೇಟಾಗಿ ಇದನ್ನು ಎತ್ತಿಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಸ್ವಲ್ಪ ವಾಟರ್ ಕೂಡ ಆ್ಯಡ್ ಮಾಡ್ಕೊತೀನಿ. ಸೊ ಇಷ್ಟು ಕುಡಿತೀನಿ ನಾನು.
ಸೊ ನನ್ನ detox drink ರೆಡಿ ಆಯಿತು. ಸೊ ಇದನ್ನು ಕುಡಿಯೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ಸ್ಕಿನ್ ಚೆನ್ನಾಗಾಗುತ್ತೆ ಎಕ್ಸ್ಪೆಷಲಿ. ಸೊ ಬಾಡಿನ detox ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಎಕ್ಸ್ಪೆಷಲಿ ವೆಯ್ಟ್ ಲಾಸಲ್ಲಿದ್ದಾಗ. ಸೊ ರೆಗ್ಯುಲರಾಗಿ ಕುಡಿಯೋದ್ರದ್ದು ಯಾರು ವೆಯ್ಟ್ ಲಾಸಲ್ಲಿಲ್ಲ, ಸೊ ಅವರು ಕೂಡ ಇದನ್ನು ರೆಗ್ಯುಲರಾಗಿ ಕುಡಿದ್ರೆ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ನಿಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ರೆಗ್ಯುಲರಾಗಿ ಇದನ್ನು ಅಭ್ಯಾಸನ ಮಾಡ್ಕೊಳ್ಳಿ, ಖಾಲಿ ಹೊಟ್ಟೆ ಕುಡಿಯೋ ಥರ. ಸೊ ಒಳ್ಳೆ ರಿಸಲ್ಟ್ನ ನೀವು ನೋಡ್ಬೋದು. ಬನ್ನಿ, ಆಚೆ ಕಡೆ ಬಿಸಿಲು ಬಂದಿದೆ, ಬಿಸಿಲಲ್ಲೂ ಕುಡ್ಕೊಂಡು ಇದನ್ನು ಕುಡಿಯೋಣ. ಸೊ ನನಗೆ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಇದೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಏನು ಅಂದ್ಕೋಬೇಡಿ, ಬೆಳಗ್ಗೆ ಹೊತ್ತು ನಿಮಗೆ ಗೊತ್ತು ಎಷ್ಟು ಕೋಲ್ಡ್ ಇರುತ್ತೆ ಬೆಂಗಳೂರಲ್ಲಿ ಅಂತ. ಸೊ ನನಗೆ ಈ ವೆದರ್ ಅಷ್ಟೊಂದು ಸೂಟ್ ಆಗಲ್ಲ, ಹಾಗಾಗಿ ಸೊ ಇವಾಗ ಸ್ವಲ್ಪ ನಮ್ಮ ಬಾಗ್ಲ ಹತ್ರ ಬಿಸಿಲು ಬಂದಿದೆ, ಅಲ್ಲಿ ಹೋಗಿ ಕುತ್ಕೊಂಡು ಈ ಜ್ಯೂಸ್ನ ಎಂಜಾಯ್ ಮಾಡೋಣ ಬನ್ನಿ.
ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಬಂದಿದ್ದೆ, ಕರಿಬೇವೆಲ್ಲ. ಸೊ ಕೊತ್ತಂಬರಿ ಸೊಪ್ಪಿಗೆ ಏನು ಮಾಡಿರ್ತಾರೆ ಅಂದರೆ ಬಿಸಿಲಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ನೀರು ಜಾಸ್ತಿ ಹಾಕಿರ್ತಾರೆ. ಸೊ ನಾವು ಅದೇ ಥರ ಬಿಡಿಸಿಟ್ಬಿಟ್ರೆ ಫ್ರಿಜ್ಜಲ್ಲಿಟ್ಟರೆ ಎಲ್ಲ ಫುಲ್ಲು ಕೊಳ್ತೋದಂಗೆ ಆಗುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಅದು ನೀರೆಲ್ಲ ಸ್ವಲ್ಪ ಇದಾಗಿತ್ತಲ್ಲ, ಸೊ ಆವಾಗ ಎಲ್ಲ ಬಿಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಈ ಥರ ಇಟ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಇಟ್ಕೊಬೋದು, ಅಂದರೆ ಕೊಳ್ತೋಗೋದೆಲ್ಲ ಇರಲ್ಲ. ಇಲ್ಲಾಂದರೆ ಡೈರೆಕ್ಟಾಗಿಟ್ಟರೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನು ಈ ಥರ ಮೆಥಡನ್ನ ಫಾಲೋ ಮಾಡ್ತೀನಿ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಸೊ ಅವ್ರಿಗೆಲ್ಲ ದೋಸೆ ಮಾಡಿಕೊಟ್ಟಿದ್ನಲ್ಲ, ನನಗೂ ಯಾಕೋ ದೋಸೆ ತಿನ್ನಬೇಕು ಅನ್ನಿಸ್ತಾ ಇತ್ತು. ಬಟ್ ದೋಸೆನೇ ಸ್ವಲ್ಪ ಪ್ರೋಟೀನಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಸ್ವಲ್ಪ ಟ್ರೈ ಮಾಡಿದೆ.
ದೋಸೆ ಹಾಕ್ಬಿಟ್ಟು ದೋಸೆ ಮೇಲೆ ಮೊಟ್ಟೆ ಎಲ್ಲ ಹಾಕ್ಕೊಂಡು ಮೊಟ್ಟೆ ದೋಸೆ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ನನ್ನ ಬಾಡಿಗೆ ಪ್ರೋಟೀನು ಸಿಗುತ್ತೆ ಬೆಳಗಿನ ತಿಂಡಿಯಲ್ಲಿ. ಸೊ ನನಗೆ ದೋಸೆ ತಿಂದಿದ್ದ ಫೀಲು ಸಿಗುತ್ತೆ. ಬರೀ ದೋಸೆ ತಿಂದರೆ ನಮಗೇನೂ ಸಿಗಲ್ಲ, ಕ್ಯಾಲರಿ ಅಷ್ಟೇ ಸಿಗುತ್ತೆ. ಹಾಗಾಗಿ ಈ ಥರ ನಾನು ಮಾಡಿಕೊಂಡೆ. ಅದಕ್ಕೆ 2 ಹೋಲ್ ಎಗ್ನ ಹಾಕ್ಕೊಂಡು, ಸೊ ನಾನು 4 ಎಗ್ ತಿನ್ಬೇಕಾದ್ರೆ 1 ಎಗ್ ಹೋಲ್ ಎಗ್ ತಿಂತೀನಿ, ಇನ್ನು 3 ಎಗ್ಸ್ನ ನಾರ್ಮಲ್ ವೈಟ್ ಎಗ್ ತಿಂತೀನಿ. ಈ ಥರ 2 ಎಗ್ ಎಲ್ಲ ತಿನ್ಬೇಕಾದ್ರೆ ಕಂಪ್ಲೀಟಾಗಿ ಹೋಲ್ ಎಗ್ಗೇ ತೊಗೊತೀನಿ. ಸೊ ನಾನು ಅದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ದೋಸೆ ಮೇಲೇ ಮೊಟ್ಟೆನ ಫುಲ್ಲು ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಆನಿಯನ್ನು, ಸೊ ಆನಿಯನ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಆನಿಯನೆಲ್ಲ ಹಾಕ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಅದ್ರ ಮೇಲೆ ಪೆಪ್ಪರು ಮತ್ತು ಸಾಲ್ಟು ಕೂಡ ನಾನು ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಬೇಯಿಸಿದರೆ ಸೊ ನಮ್ಮ ದೋಸೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದ್ರ ಮೇಲೆ ನೀವು ಇನ್ನೂ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಪಪಾಯ ಹಾಗೆಯೇ ಕಾಯಿ ಚಟ್ನಿ. ಸೊ ಇದನ್ನು ತೊಗೊಂಡೆ. ಇದಾಗಿತ್ತು ಇವತ್ತಿನ ನಂದು ಬ್ರೇಕ್ಫಾಸ್ಟು. ಅನಿಗೆ ಆನಿಯನ್ ದೋಸೆ ಮಾಡಿಕೊಟ್ಟಿದ್ದೆ. ಅವ್ರಿಗೂ ಪ್ಲೈನ್ ದೋಸೆ ಎಲ್ಲ ಇಷ್ಟ ಆಗಲ್ಲ, ತಿನ್ನಲ್ಲ. ಹಾಗಾಗಿ ಅವ್ರಿಗೆ ಆನಿಯನ್ ದೋಸೆ, ಸೊ ನನಗೆ ಎಗ್ ದೋಸೆ ಮಾಡ್ಕೊಂಡಿದ್ದೆ. ಸೊ ನಾನು ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ, ಯಾಕೆಂದರೆ ಅನಿ ಅವ್ರು ನೈಟ್ ಶಿಫ್ಟ್ ಹೋಗ್ಬಿಟ್ಟು ಬರ್ತಾರಲ್ಲ, ಅವರು ಎದ್ದ ಮೇಲೆ ಸೊ ಅವ್ರ ಜೊತೆನೇ ಕುತ್ಕೊಂಡು ಒಟ್ಟಿಗೆ ಊಟ ಆಗಲಿ ಬ್ರೇಕ್ಫಾಸ್ಟ್ ಆಗಲಿ ಮಾಡೋದು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿರುತ್ತೆ ಬೆಳಗಿನ ಬ್ರೇಕ್ಫಾಸ್ಟ್ ನಂದು. ಸೊ ಇಬ್ಬರು ಕುತ್ಕೊಂಡು ಸ್ವಲ್ಪ ಮಾತಾಡಿಕೊಂಡು ಸೊ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀವಿ.
So hi, welcome back. So ಮತ್ತೆ ನಾನು ಈವ್ನಿಂಗಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ನಾವು ಡೋರ್ದು ಫೀಚರ್ಸ್ನ ಸೆಲೆಕ್ಟ್ ಮಾಡೋಕೆ ಹೋಗಿದ್ವು. ಇಲ್ಲಿ ಲಾಕ್ ಆಗಿರ್ಬೋದು, ಹಾಗೇನೆ ಇಂಚಸ್ ಇದನ್ನೆಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಅಂತ ಹೋಗಿದ್ವು. ಒಂದು 3 ಅಂಗಡಿನ ಸುತ್ತಕೊಂಡು ಫೈನಲ್ ಒಂದು ಅಂಗಡಿನ <laughs> ನೋಡ್ಕೊಬಂದ್ವು. ಸೊ ಅಲ್ಲಿಂದ ಬರೋ ಅಷ್ಟರಲ್ಲೇ ತುಂಬ ಲೇಟ್ ಆಗಿತ್ತು. ಹಾಗಾಗಿ ನಾನು ಟಿಫನ್ ಕೂಡ ತುಂಬ ಲೇಟಾಗಿ ಮಾಡಿದ್ದು. ಟಿಫನ್ನ ನಾನು ರೆಗ್ಯುಲರ್ ಆಗಿ ಅನಿ ಯಾವಾಗ ಎದ್ದೇಳ್ತಾರೆ ಅವ್ರ ಜೊತೆನೇ ಟಿಫನ್ನ ಮಾಡ್ತೀನಿ. ಹಾಗಾಗಿ ಒಂದು 12:30 ಹಾಗೆ ನನ್ನ ಟಿಫನ್ನ ಮುಗಿಸಿದ್ದು. ಸೊ ಎಗ್ ದೋಸೆನ ಮಾಡ್ಕೊಂಡಿದ್ದೆ. ಸೊ ಮಧ್ಯಾಹ್ನ ಏನೇ ಹೊಟ್ಟೆ ಹಶ್ವಾಗಿರ್ಲಿಲ್ಲ, ಹಾಗಾಗಿ ಮಧ್ಯಾಹ್ನ ನಾನು ಲೈಟ್ ಆಗಿರಲಿ ಅಂದ್ಬಿಟ್ಟು ವಾಟರ್ ಮೆಲನ್ ಅಲ್ಲೇನೆ ಆಚೆನೇ ತಿಂದ್ವು. ಆಲ್ಮೋಸ್ಟ್ ಊಟದ ಟೈಮ್ ಮೀರಿತ್ತು ಅಂದ್ಬಿಟ್ಟು. ಸೊ ಅಲ್ಲಿಂದ ಬರ್ಬೇಕಾದ್ರೆ ಹಾಗೆ ವಾಟರ್ ಮೆಲನ್ ತಿನ್ಕೊಂಡು ಮನೆಗೆ ಬಂದ್ವು. ಸೊ ಮನೆಗೆ ಬಂದಮೇಲೆ ಅನಿ ಕೂಡ ಆಫೀಸಿಗೆ ಹೋದ್ರು. ಇಲ್ಲಿ ನಮ್ಮ 3 ಜನ ಮಕ್ಕಳು ಇವತ್ತು ಮನೇಲಿಲ್ಲ. ಅವ್ರು 3 ಜನನು ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾರೆ ಇವತ್ತು. ಸೊ ನಮ್ಮ ಪಕ್ಕದ ಮನೆಯವರು ಹೋಗಿದ್ದಾರೆ, ಅವ್ರ ಜೊತೆಗೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಇವಾಗ ನಾನು ಜಿಮ್ಮಿಗೆ ಹೋಗ್ಬಿಟ್ಟು ಬರಬೇಕು. ಹಾಗಾಗಿ ಜಿಮ್ಮಿಗೆ ಹೋಗೋಕ್ಕೂ ಕೂಡ ರೆಡಿ ಆಗಿದ್ದೀನಿ. ಸೊ ಇವಾಗ ರಿಫ್ರೆಶ್ ಮಾಡ್ಕೊಳ್ಳೋಕ್ಕೆ ಒಂದು ಗ್ರೀನ್ ಟೀ ಕೂಡ ಮಾಡ್ಕೊತಾ ಇದ್ದೀನಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ ಯಾವುದದು ಅಂತ. ಸೊ ನನ್ನ ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದ್ದದು. ನಾನಿವಾಗ ರೆಗ್ಯುಲರ್ ಕುಡಿತಾ ಇದ್ದೀನಿ, ನನಗೆ ಅಂತೂ ತುಂಬ ಚೆನ್ನಾಗಿ ರಿಫ್ರೆಶ್ಮೆಂಟ್ ಸಿಗುತ್ತೆ. ಸೊ ಬನ್ನಿ, ಯಾವುದು ಅಂತ ತೋರಿಸ್ತೀನಿ ನಿಮ್ಗೆ.
ಇದು ಸ್ಪೇರ್ಮಿಂಟ್ ಅವ್ರದ್ದು, ತುಂಬ ಸ್ಪೇರ್ಮಿಂಟ್ ಅಂತ, ಸಾರಿ ಸ್ಪೇರ್ಮಿಂಟ್ ಅಂತ ತುಂಬ ಚೆನ್ನಾಗಿದೆ. ಇದರಲ್ಲಿ ಕೆಫೆನ್ ಫ್ರೀ ಅಂತ ಹಾಕಿ, ಮೇ ಬಿ ಕೆಫೆನ್ ಇರಲ್ಲ. ಹರ್ಬಲ್ ಟೀ ಬ್ಯಾಗು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ರಿಫ್ರೆಶಿಂಗ್ಮೆಂಟ್ ಸಿಗುತ್ತೆ. ಮತ್ತು ನಾವು ಗ್ರೀನ್ ಟೀ ಎಲ್ಲ ಕುಡಿದಾಗ ಕಹಿ ಕಹಿ ಇರುತ್ತಲ್ಲ, ಆ ಥರ ಏನೂ ಅನಿಸಲ್ಲ. ಇದು ಫುಲ್ ಒಂಥರ ರಿಫ್ರೆಶ್ಮೆಂಟ್ ಫೀಲ್ ಆಗುತ್ತೆ. ನಾವು ಈ ಪೆಪ್ಪರ್ಮೆಂಟ್ ಏನಾದರೂ ತಿಂದಾಗ ಯಾವ ಥರ ಫ್ರೇಗ್ರೆನ್ಸ್ ಬರುತ್ತೆ ಸೇಮ್ ಅದೇ ಥರನೇ. ಸೊ ಪುದೀನ ಫ್ಲೇವರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ನನ್ನ ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದ್ದು, ಅವರು ಅವರ ವೆಯ್ಟ್ ಲಾಸ್ ರೋಟೀನಲ್ಲಿ ಇದನ್ನು ಆ್ಯಡ್ ಮಾಡ್ಕೊಂಡಿದ್ರಂತೆ. ಸೊ ಹಾಗಾಗಿ ಅವರು ನಿಮ್ಗೆ ಆ್ಯಡ್ ಮಾಡ್ಕೊಳ್ಳಿ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನಿವಾಗ ರೆಗ್ಯುಲರಾಗಿ ತೊಗೊತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನೀವು ಯಾರಾದರೂ ತೊಗೊಳೋದಾದರೆ ಇದನ್ನು ಬೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ಬ್ಯಾಗ್ ಬರುತ್ತೆ ಇದರಲ್ಲಿ. ಇದರಲ್ಲಿ ಏನು ಈ ಥರ ಇದು ಡಿಪ್ ಮಾಡೋಕ್ಕೆ ಇದು ಥ್ರೆಡ್ ಎಲ್ಲ ಬರುತ್ತಲ್ಲ, ಆ ಥರ ಏನಿಲ್ಲ. ಸೊ ಈ ಥರ ಹಾಕಿರ್ತಾರೆ, ಜಸ್ಟು ಈ ಥರ ಒಂದು ಟೀ ಬ್ಯಾಗ್ ಇರುತ್ತೆ. ಇದಕ್ಕೆ ನಾವು ಇವಾಗ ಲೋಟದಲ್ಲಿ ಹಾಕ್ಕೊಂಡು ಬಿಸಿ ಬಿಸಿ ನೀರು ಹಾಕ್ಬಿಟ್ಟು ಸೊ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಡಿಸ್ಪೋಸ್ ಆಗುತ್ತೆ. ಸೊ ಅದು ಹಾಕಿದ ತಕ್ಷಣವೇ ಅದ್ರದ್ದು ಫ್ರೇಗ್ರೆನ್ಸ್ ಅದು ತುಂಬ ಚೆನ್ನಾಗಿರುತ್ತೆ. ನನಗೆ ಇತ್ತೀಚೆಗೆ ಇದು ಸಖತ್ ಇಷ್ಟ ಆಗ್ತಾ ಇದೆ. ಸೊ ಇದನ್ನು ಕುಡಿದ್ಬಿಟ್ಟು ಜಿಮ್ಗೆ ಹೋಗೋಣ ಬನ್ನಿ. ಜಿಮ್ಮಿಗೆ ಹೊರಟೆ. ಹೋಗೋಕ್ಕೆ ಮುಂಚೆ ಒಂದು 6-7 ಬಾದಾಮ್ ತಿಂದ್ಬಿಟ್ಟು ಹೋಗ್ತಾಯಿದ್ದೀನಿ. 5 ಅಷ್ಟೇ ತಿನ್ನೋದು, ಒಂದೆರಡು ಎಕ್ಸ್ಟ್ರಾ ತೊಗೊಬಿಟ್ಟಿದ್ದೀನಿ ಡೈಲಿ ನಾನು ಜಿಮ್ಗೆ ಹೋಗೋಕ್ಕೆ ಮುಂಚೆ. ಸೊ ನನ್ನ ಡ್ರಿಂಕ್ ನಾನು ರೆಗ್ಯುಲರಾಗಿ ಒಂದೊಂದು ಡ್ರಿಂಕ್ ತೊಗೊಂಡೇ ಹೋಗ್ತೀನಿ. ಸೊ ಎನರ್ಜಿ ಬೇಕಲ್ವ ಅಲ್ಲಿ ಹೋಗಿ ವರ್ಕೌಟ್ ಮಾಡೋದಕ್ಕೆ, ಹಾಗಾಗಿ ಅದ್ರ ಜೊತೆಗೆ ಒಂದು 5 ಆಲ್ಮಂಡ್ ತೊಗೊತೀನಿ. ಇವತ್ತೊಂದು 2 ಆಲ್ಮಂಡ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೊ ಇದನ್ನು ತಿಂದ್ಬಿಟ್ಟು ನಾನು ಹೋಗೋ ರೋಡಲ್ಲಿ ತಿನ್ಕೊಂಡು ಹೋಗ್ತೀನಿ, ಮನೆಯಿಂದ ಅಲ್ಲಿ ರೋಡ್ ತನಕ. ಸೊ ಅಲ್ಲಿಗೆ ಹೋಗೋ ತನಕ ಆಗುತ್ತೆ, ಜಿಮ್ಗೆ ಹೋಗೋದ ತನಕನೂ ಇದು ತಿನ್ಕೊಂಡು ತಿನ್ಕೊಂಡು ಹೋಗ್ತೀನಿ. ಸೊ ನಂಗೆ ವರ್ಕೌಟ್ ಮಾಡೋಕ್ಕೆ ಎನರ್ಜಿ ಬೇಕಲ್ವಾ, ಹಾಗಾಗಿ ಬನ್ನಿ ಹೊರಡೋಣ. ಸೊ ಜಿಮ್ಮಿಂದ ಬಂದೆ ಇವಾಗ. ಸೊ ಇವಾಗ ನೈಟ್ ಡಿನ್ನರ್ಗೆ ಸೂಪ್ ಮಾಡ್ಕೊತಾ ಇದ್ದೀನಿ. ವೆಜಿಟೇಬಲ್ಸ್ ಹಾಗೆ ಎಗ್ ಎಲ್ಲ ಹಾಕ್ಬಿಟ್ಟು ಎಗ್ ಡ್ರಾಪ್ ಸೂಪ್ ಮಾಡ್ಕೊಂಡಿದ್ದೀನಿ ಇವತ್ತು. ಸೊ ಲೈಟಾಗಿ ಇರಲೇ ಇಟ್ಬಿಟ್ಟು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿರೋದು ಸೂಪ್ನ. ಅಂದರೆ ನಾನು ಓಟ್ಸ್ ಸೂಪು ಮತ್ತು ರಾಗಿ ಸೂಪ್ ಎಲ್ಲ ಕುಡಿತಾ ಇದ್ದೆ. ಇದು ಫಸ್ಟ್ ಟೈಮ್ ಎಗ್ ಡ್ರಾಪ್ ಸೂಪ್ನ ಟ್ರೈ ಮಾಡಿರೋದು. ಟೇಸ್ಟ್ ಅದಕ್ಕೆ ನಾನು ರೆಸಿಪಿ ಏನು ಶೇರ್ ತಗೊಳಕ್ ಹೋಗಿಲ್ಲ, ಯಾಕೆಂದ್ರೆ ನಾನೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಟೇಸ್ಟ್ ಚೆನ್ನಾಗಿ ಬಂದಿದೆ ಅಂದರೆ ಖಂಡಿತ ನೆಕ್ಸ್ಟ್ ಟೈಮು ನಾನು ನಿಮಗೆ ಹೇಳ್ತೀನಿ. ಸೊ ಇವಾಗ ಆಲ್ಮೋಸ್ಟ್ ಸೂಪ್ ನೋಡಿ ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ soup. So egg drop soup taste ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ಕೋತೀನಿ ರೆಸಿಪಿನ, ಇಲ್ಲಾಂದರೆ ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ನಾನೇ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ದೀನಿ. ಬಟ್ ವೆಜಿಟೇಬಲ್ಸ್ ತುಂಬ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ರೆಡಿ ಆಯಿತು ನಮ್ಮ ಸೂಪ್, ಹೇಗೆ ಕಾಣಿಸ್ತಾ ಇದೆ.
ಬಿಸಿ ಬಿಸಿ ಹೋಗಿ ಬರ್ತಾ ಇದೆ. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಸೊ ನಾನು ಇವಾಗ ಅನ್ಕೋತಾ ಇದ್ದೀನಿ ರೆಸಿಪಿನ ಶೇರ್ ಮಾಡ್ಕೋಬೇಕಾಗಿತ್ತು ಅಂತ. ಸೊ ಸೂಪರ್ ಆಗೈತೆ. ಸೊ ತುಂಬ ಚೆನ್ನಾಗಿದೆ ಟೇಸ್ಟು. ಹಾಗೇನೆ ಇದು ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೇನೆ ಇದರಲ್ಲಿ ಲಾಟ್ಸ್ ಆಫ್ ವೆಜಿಟೇಬಲ್ಸ್ ಇರುತ್ತೆ. ಸೊ ಫುಲ್ಲಿಗಾಗೂ ಇರುತ್ತೆ. ನಾನು ಪ್ರೋಟೀನ್ಗೆ ಎಗ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹಾಗೇನೆ ಬೀನ್ಸು ಮತ್ತು ಸ್ವೀಟ್ ಕಾರ್ನು, ಸೊ ಇಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೆಲ್ಲ ವೆಜಿಟೇಬಲ್ ಹಾಕೊಂಡಿರೋದ್ರಿಂದ ಫುಲ್ ಫಿಲ್ಲಿಂಗ್ ಆಗು ಇರುತ್ತೆ. ನೈಟಿಗೆ ಒಂದು ಪರ್ಫೆಕ್ಟ್ ಡಿನ್ನರ್ ಬದಲಿಗೆ ಇದನ್ನು ರಿಪ್ಲೇಸ್ಮೆಂಟ್ ಮಾಡ್ಬೋದು. ಸೊ ವೆಜಿಟೇಬಲ್ಸು ಹಾಗೆ ನಮಗೆ ಪ್ರೋಟೀನು ಸಿಗುತ್ತೆ, ಫೈಬರು ಸಿಗುತ್ತೆ, ಹಾಗೆ ನ್ಯೂಟ್ರಿಷನ್ ನಮ್ಮ ಬಾಡಿ ಸಿಗೋದ್ರಿಂದ ಇದು best option. So next time ಈ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ನಾನು ಅನ್ಕೋತಾ ಇದ್ದೆ, ಸೊ ಇವತ್ತೇನೇ ರೆಸಿಪಿನ ಕ್ಯಾಪ್ಚರ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ, ಯಾಕೆಂದರೆ ತುಂಬ ಚೆನ್ನಾಗಿದೆ ಟೇಸ್ಟು.
ಚೆನ್ನಾಗೈತಲ್ಲ?